ಹಾಯ್ ಹಲೋ ಎಲ್ಲರಿಗೂ, ಹೇಗಿದ್ದೀರಾ? ಮೊದಲನೆಯದಾಗಿ ವಿಘ್ನಹರ ಗಣಪತಿ ನಿಮ್ಮ ಎಲ್ಲ ಅಡೆತಡೆಗಳನ್ನು ದೂರ ಮಾಡಿ ಜೀವನದಲ್ಲಿ ಶಾಂತಿ ಮತ್ತು ಸಮೃದ್ಧಿಯನ್ನು ನೀಡಲಿ ಎಂದು ಬಯಸುತ್ತಾ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ವಿಡಿಯೋದಲ್ಲಿ ಅರಿಶಿಣವನ್ನು ಬಳಸುತ್ತಾ ಗಣಪತಿಯನ್ನು ಮನೆಯಲ್ಲೇ ಸರಳವಾಗಿ ಹೇಗೆ ಮಾಡೋದು ಅಂತ ತಿಳಿಸ್ತಾ ಇದ್ದೀನಿ. ಅರಿಶಿಣದಿಂದ ಮಾಡುವ ಗಣಪತಿ ತುಂಬ ಶ್ರೇಷ್ಠ ಹಾಗೂ ಪವಿತ್ರವಾದದ್ದು. ಹೊರಗಡೆಯಿಂದ ತಂದು ಪೂಜೆ ಮಾಡುವುದಕ್ಕಿಂತ ನಾವೇ ತುಂಬ ಶ್ರೇಷ್ಠವಾಗಿ ಗಣಪತಿಯನ್ನು ಮನೆಯಲ್ಲೇ ಸರಳವಾಗಿ ಮಾಡುವುದರಿಂದ ಸಿಗುವ ಆನಂದ ಸಂತೃಪ್ತಿ ಬೇರೆಲ್ಲೂ ಸಿಗೋದಿಲ್ಲ. ಹಾಗಾದರೆ ಬನ್ನಿ ಹೇಗೆ ಮಾಡೋದು ಅಂತ ತಿಳಿಯೋಣ. ಗಣಪತಿ ಬಪ್ಪ ಮೋರಿಯ. ಎಲ್ಲರ ಮನೆಯಲ್ಲಿ ಆರೋಗ್ಯ, ಐಶ್ವರ್ಯ ಮತ್ತು ಸಂತೋಷ ಸದಾ ತುಂಬಿರಲಿ ಅಂತ ಬಯಸುತ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ತಿಳಿಯೋಣ. ನಾನು ಇಲ್ಲಿ ಉಪಯೋಗಿಸುತ್ತಿರುವ ವಸ್ತುಗಳು ಅಶ್ವಗಂಧ, ಎಲ್ಲ ಗಂಧದ ಅಂಗಡಿಗಳಲ್ಲೂ ಕೂಡ ಇದು ಸಿಕ್ಕೇ ಸಿಕ್ಕುತ್ತೆ, ಹಾಗೂ ಜಾವರ್ ಪುಡಿ ಹಾಗೂ ಅರಿಶಿನ ಮತ್ತು ಶುದ್ಧ ನೀರು. ನೀರು ಅಥವಾ ರೋಸ್ ವಾಟರ್ ಯಾವುದಿರುತ್ತೋ ಅದನ್ನು ತಗೊಳ್ಳಿ. ಅರಿಶಿನ ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ಅತ್ಯಂತ ಪವಿತ್ರವಾದದ್ದು. ಅರಿಶಿಣವನ್ನು ಶುದ್ಧತೆ, ಆರೋಗ್ಯ ಮತ್ತು ಮಂಗಳದ ಸಂಕೇತವೆಂದು ಹೇಳಲಾಗುತ್ತೆ. ಅರಿಶಿನ ಗಂಧದಲ್ಲಿ ಗಣೇಶನ ಪ್ರತಿಮೆಯನ್ನು ರೂಪಿಸಿ ಪೂಜಿಸುವುದರಿಂದ ಮನೆಯಲ್ಲಿ ಪವಿತ್ರ ವಾತಾವರಣ ಉಂಟಾಗುತ್ತದೆ ಹಾಗೂ ಸಂಕಲ್ಪ ಸಿದ್ಧಿ ಕೂಡ ನೆರವೇರುತ್ತದೆ. ಈ ಮೂರು ವಸ್ತುಗಳು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ತಾ ಹೋಗಬೇಕು. ತುಂಬ ನೀರು ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮುದ್ದೆ ಆಕಾರದಲ್ಲಿ ನಾವು ಕಲಿಸ್ಕೋಬೇಕಾಗತ್ತೆ. ಈ ರೀತಿ ಕಲಿಸೋದ್ರಿಂದ ಗಣಪತಿ ಮೂರ್ತಿ ಚೆನ್ನಾಗಿ ಮಾಡಬಹುದು. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ನಿಮ್ಮ ಹತ್ರ ರೋಸ್ ವಾಟರ್ ಇದ್ದರೆ ಅದು ಸಹ ಹಾಕೋಬಹುದು, ನನ್ನ ಹತ್ರ ಇಲ್ಲ. ಸೊ ಹಾಗಾಗಿ ಶುದ್ಧ ನೀರು ನಾನು ಇಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ರೋಸ್ ವಾಟರ್ ಇದ್ದರೆ ಅದನ್ನು ಸಹ ನೀವು ಯೂಸ್ ಮಾಡಬಹುದು. ಇವಾಗ ಈ ಮೂರು ಹಾಕ್ಕೊಂಡು ಮುದ್ದೆ ರೀತಿಯಲ್ಲಿ ನಾನು ಕಲಿಸ್ಕೊಳ್ತಾ ಇದ್ದೀನಿ. ಅರಿಶಿಣದಿಂದ ಮಾಡಿದ ಗಣಪತಿ ತುಂಬ ಶ್ರೇಷ್ಠ ಹಾಗೂ ತುಂಬ ಪವಿತ್ರವಾದದ್ದು. ಅರಿಶಿಣವು ಮಂಗಳ, ಶುದ್ಧತೆ ಮತ್ತು ಆರೋಗ್ಯದ ಸಂಕೇತ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಗಣೇಶನು ವಿಘ್ನಹರ ಮತ್ತು ಮಂಗಳಕರನಾಗಿ ಪೂಜಿಸಲಾಗುತ್ತದೆ. ಪ್ರತಿಯೊಂದು ಶುಭ ಕಾರ್ಯವು ಗಣೇಶನ ಪೂಜೆಯಿಂದಲೇ ಆರಂಭವಾಗುವುದರಿಂದ ವಿಶೇಷವಾಗಿ ಅರಿಶಿಣದಿಂದ ಮಾಡಿದ ಗಣೇಶನಿಗೆ ವಿಶೇಷವಾದ ಮಹತ್ವವಿದೆ.
ಅರಿಶಿನವು ಮಂಗಳ, ಶುದ್ಧತೆ ಮತ್ತು ಆರೋಗ್ಯದ ಸಂಕೇತ. ಮನೆಯ ಶುದ್ಧೀಕರಣ, ಮಂಗಳ ಕಾಯಕದಲ್ಲಿ ಅರಿಶಿನವನ್ನು ತುಂಬಾ ಹೆಚ್ಚಾಗಿ ಬಳಸುತ್ತಾರೆ. ಅರಿಶಿನದಿಂದ ಮಾಡಿದ ಗಣೇಶನಿಗೆ ಪೂಜೆ ಮಾಡಿದರೆ ಪಾಪಗಳು ದೂರವಾಗಿ ಮನೆಯಲ್ಲಿ ಶುಭ ವಾತಾವರಣ ಉಂಟಾಗುತ್ತೆ ಅಂತ ನಂಬಿಕೆ ಇದೆ. ನೋಡಿ, ಇಷ್ಟೇ. ಈ ರೀತಿ ಮುದ್ದೆ ಆಕಾರದಲ್ಲಿ ನಾವು ಮಿಕ್ಸ್ ಮಾಡಿಕೊಂಡ್ರೆ ಯಾವ ಶೇಪ್ ಬೇಕಾದರೂ ಈಸಿಯಾಗಿ ಮಾಡಬಹುದು. ಇಷ್ಟೇ ನೋಡಿ, ತುಂಬ ಸಿಂಪಲ್, ತುಂಬ ಈಸಿಯಾಗಿ ಮಾಡಬಹುದು. ಅರಿಶಿನ ಗಣೇಶನ ಪೂಜೆಯು ಕುಟುಂಬದಲ್ಲಿ ಐಶ್ವರ್ಯ, ಸಮೃದ್ಧಿ ಮತ್ತು ಸಂತಾನ ಸುಖ ತರುತ್ತದೆ ಎಂಬ ನಂಬಿಕೆ ಈಗಲೂ ಕೂಡ ಇದೆ. ಹಾಗೂ ಇದು ತುಂಬ ಶ್ರೇಷ್ಠ ಹಾಗೂ ತುಂಬ ಪವಿತ್ರವಾದದ್ದು. ಅರಿಶಿನದಿಂದ ತಯಾರಿಸಿದ ನಮ್ಮ ಪುಟ್ಟ ಬಾಲಗಣಪತಿ ತಯಾರಾದರು ನೋಡಿ, ಇಷ್ಟೇ. ಇವಾಗ ನಿಮಗೆ ಹೇಗೆ ಬೇಕೋ ಹಾಗೆ ಅಲಂಕಾರ ಮಾಡ್ಕೋಬಹುದು. ಅರಿಶಿನ ಗಣೇಶನಿಗೆ ಮನಸ್ಸಿನ ಭಕ್ತಿಯಿಂದ ಮಾಡುವ ಪ್ರಾರ್ಥನೆಗಳು ಬೇಗನೆ ಫಲಿಸುತ್ತವೆ ಅಂತ ನಂಬಿಕೆ ಇದೆ. ವಿಶೇಷವಾಗಿ ವಿವಾಹ, ಮಕ್ಕಳ ಸುಖ, ಆರೋಗ್ಯಕ್ಕಾಗಿ ಹಳದಿ ಗಣೇಶನನ್ನು ಪೂಜಿಸಲಾಗುತ್ತದೆ. ಹಾಗೂ ಅರಿಶಿನವು ಶುಭಕಾರಕ, ಐಶ್ವರ್ಯದ ಸಂಕೇತ. ಹೀಗಾಗಿ ಹಳದಿ ಗಣೇಶನ ಆರಾಧನೆಯಿಂದ ಕುಟುಂಬದಲ್ಲಿ ಸದಾ ಸಂಪತ್ತು ಮತ್ತು ಸುಖ ಸಮೃದ್ಧಿ ಬರುತ್ತೆ ಅಂತ ನಂಬಿಕೆ ಇದೆ. ಅದು ಅಲ್ಲದೆ ಅರಿಶಿನದಿಂದ ಮಾಡಿದ ಗಣಪತಿ ಪರಿಸರ ಸ್ನೇಹಿ. ಅರಿಶಿನ ಗಣೇಶನನ್ನು ಮಣ್ಣಿನ ಬದಲು ಅರಿಶಿನ ಬಳಸುವುದರಿಂದ ಅದು ಪರಿಸರಕ್ಕೆ ಹಾನಿ ಮಾಡುವುದಿಲ್ಲ. ಪೂಜೆ ಮುಗಿದ ನಂತರ ಅದನ್ನು ನೀರಿನಲ್ಲಿ ಕರಗಿಸುವುದು ತುಂಬ ಸುಲಭ. ನಿಮಗೆ ಬೇಕಾದರೆ ಅರಿಶಿನದಲ್ಲಿ ಯಾವುದಾದ್ರೂ ಒಂದು ಹೂವಿನ ಬೀಜ ಆಗಲಿ ಅಥವಾ ತುಳಸಿ ಗಿಡದ ಬೀಜ ಆಗಲಿ ಹಾಕಿ ಅದನ್ನು ನೀರಿನಲ್ಲಿ ಕರಗಿಸಿ ಗಿಡಗಳಿಗೆ ಹಾಕುವುದರಿಂದ ಗಿಡ ಬರುತ್ತೆ. ಅದು ಇನ್ನೂ ಶ್ರೇಷ್ಠ ಹಾಗೂ ತುಂಬ ಪವಿತ್ರವಾದದ್ದು. ಹಳದಿ ಗಣೇಶ ಆಧ್ಯಾತ್ಮಿಕ ಶಕ್ತಿ ಹೆಚ್ಚಿಸುತ್ತದೆ. ಅರಿಶಿನದ ಕಂಪನ ಶಕ್ತಿಯು ಶಾಂತಿಯನ್ನು ನೀಡುತ್ತದೆ. ಅಲ್ಲದೆ ಹಳದಿ ಗಣೇಶನ ಪೂಜೆಯಿಂದ ಮನಸ್ಸು ಏಕಾಗ್ರತೆ, ಧೈರ್ಯ, ಆತ್ಮಶಕ್ತಿ ದೊರೆಯುತ್ತದೆ. ಮಣ್ಣಿನ ಗಣೇಶನ ಬದಲು ಈ ರೀತಿ ಅರಿಶಿನದಿಂದ ತಯಾರಿಸಿದ ಮೂರ್ತಿಯನ್ನು ಪೂಜೆ ಮಾಡುವುದರಿಂದ ಮನಸ್ಸಿಗೆ ಎಷ್ಟೋ ನೆಮ್ಮದಿ, ಸುಖ, ಶಾಂತಿ ನೀಡುತ್ತದೆ. ಮಣ್ಣಿನ ಗಣೇಶನ ಬದಲು ಅರಿಶಿನ ಗಣೇಶನನ್ನು ಬಳಸುವುದರಿಂದ ಪರಿಸರ ಮಾಲಿನ್ಯವಾಗುವುದಿಲ್ಲ ಹಾಗೂ ಪೂಜೆಯ ನಂತರ ಅದನ್ನು ನೀರಿನಲ್ಲಿ ಕರಗಿಸಿದರೆ ಅದು ಪ್ರಕೃತಿಗೆ ಹಾನಿ ಕೂಡ ಮಾಡುವುದಿಲ್ಲ. ಆಧ್ಯಾತ್ಮಿಕ ಶಕ್ತಿ ಹೆಚ್ಚಿಸುತ್ತದೆ. ಅರಿಶಿನವು ಮನಸ್ಸಿಗೆ ಶಾಂತಿ, ಧೈರ್ಯ, ಏಕಾಗ್ರತೆ ನೀಡುವುದಲ್ಲದೆ ಹಳದಿ ಗಣೇಶನ ಪೂಜೆಯಿಂದ ವಿಘ್ನ ನಿವಾರಣೆ, ಆತ್ಮಶಕ್ತಿ, ಭಕ್ತಿ ಎಲ್ಲ ಹೆಚ್ಚಿಸುತ್ತದೆ. ಹಳದಿ ಅಂದರೆ ಅರಿಶಿನ ಗಣೇಶನನ್ನು ಶುದ್ಧತೆ, ಆರೋಗ್ಯ ಮತ್ತು ಮಂಗಳದ ಸಂಕೇತ. ಅವನ ಪೂಜೆಯಿಂದ ಐಶ್ವರ್ಯ, ಸಂತಾನ ಸುಖ, ದಾಂಪತ್ಯ ಮಂಗಳ ಲಭಿಸುತ್ತದೆ. ಅರಿಶಿನ ಗಣೇಶನ ಪರಿಸರ ಸ್ನೇಹಿಯಾಗಿದ್ದು ಶ್ರದ್ಧೆಯಿಂದ ಪೂಜಿಸಿದರೆ ವಿಘ್ನಗಳು ದೂರವಾಗಿ ಮನೆಯಲ್ಲಿ ಶಾಂತಿ ಮತ್ತು ಸಮೃದ್ಧಿ ಉಂಟಾಗುತ್ತದೆ.
ಇನ್ಯಾಕೆ ತಡ? ಇಷ್ಟೆಲ್ಲ ಉಪಯೋಗವಿರುವ ಗಣೇಶನ ಮೂರ್ತಿಯನ್ನು ನೀವು ಮನೆಯಲ್ಲೇ ಸರಳವಾಗಿ ತಯಾರಿಸಿ ಪೂಜೆ ಮಾಡುವುದರಿಂದ ಸಿಗುವ ಸಂತೋಷ, ಸಂತೃಪ್ತಿ ಇನ್ನೆಲ್ಲೂ ಸಿಗೋದಿಲ್ಲ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಮತ್ತು ತುಂಬ ಉಪಯುಕ್ತವಾಗುತ್ತದೆ ಅಂತ ಬಯಸ್ತಾ ಇದ್ದೀನಿ. ಯಾವಾಗಲೂ ಹೊರಗಿನಿಂದ ತಂದು ಪೂಜೆ ಮಾಡುವುದಕ್ಕಿಂತ ನಾವೇ ಪವಿತ್ರವಾಗಿ ಶುದ್ಧವಾಗಿ ಮನೆಯಲ್ಲೇ ಅರಿಶಿಣದ ಮೂರ್ತಿಯನ್ನು ತಯಾರಿಸೋಣ. ಹೊರಗಡೆಯಿಂದ ಗಣೇಶನ ಮೂರ್ತಿಯನ್ನು ತಂದು ಪರಿಸರ ಹಾಳು ಮಾಡುವುದಕ್ಕಿಂತ ಮನೆಯಲ್ಲೇ ಸರಳವಾಗಿ ಗಣೇಶನ ಪ್ರತಿಮೆಯನ್ನು ರೂಪಿಸಿ ಪೂಜೆ ಮಾಡಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಗೌರಿ ಗಣೇಶದ ಹಾರ್ದಿಕ ಶುಭಾಶಯಗಳು. Thank you so much. Bye bye.